ನಮಸ್ಕಾರ ವೀಕ್ಷಕರೇ, ಇವತ್ತಿನ ನಮ್ಮ ಮಾಹಿತಿಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಹಣ ಸಂಪಾದನೆ ಮಾಡಬೇಕೆಂಬುವ ಆಸೆ ಇದ್ದೇ ಇರುತ್ತದೆ. ಆಗರ್ಭ ಶ್ರೀಮಂತರಾಗಬೇಕು ಅನ್ನುವುದಾದರೆ ಅವರು ಯಾವೆಲ್ಲ ರೀತಿ ಪೂಜೆ ಪುನಸ್ಕಾರಗಳನ್ನು ಮಾಡಿಕೊಳ್ಳಬೇಕು ಮತ್ತು ದೇವರ ಅನುಗ್ರಹವನ್ನು ಹೇಗೆ ಪಡೆಯಬೇಕು, ಪ್ರತಿಯೊಂದು ಮಾಹಿತಿಯನ್ನು ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಯಾವುದೇ ಸಮಸ್ಯೆ ಇದ್ದರೂ ಶಾಶ್ವತವಾದ ಪರಿಹಾರಕ್ಕಾಗಿ ನಮಗೆ ಒಂದು ಕರೆ ಮಾಡಿ, ಎಲ್ಲ ಸಮಸ್ಯೆಗೂ ನಿಖರವಾದ ಪರಿಹಾರವನ್ನು ತಿಳಿಸ್ಕೊಡ್ತೀವಿ. ಇನ್ನು ನಿಮಗೆ ವಿಚಾರದಲ್ಲಿ ತಿಳಿಸಿರುವ ಹಾಗೆ ಮಂತ್ರಗಳು ಯಾರಿಗೆ ತಾನೇ ಇಷ್ಟ ಇಲ್ಲ? ಪ್ರತಿಯೊಬ್ಬರಿಗೂ ಕೂಡ ಹಣದ ಅವಶ್ಯಕತೆ ಇದ್ದೇ ಇರುತ್ತದೆ. ಅತಿ ಹೆಚ್ಚು ಹಣ ಇದ್ದಷ್ಟು ನಾವು ಹೆಚ್ಚು ಸೌಲಭ್ಯವನ್ನು ಪಡೆಯುತ್ತೇವೆ ಹಾಗೂ ನಮ್ಮ ಕಷ್ಟಗಳು ಕಡಿಮೆ ಆಗುತ್ತವೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಹಣದಿಂದ ಎಲ್ಲವ ಎಲ್ಲ ಸಮಸ್ಯೆಗಳನ್ನು ಪರಿಹಾರ ಸಿಗದೇ ಇರಬಹುದು, ಆದರೆ ಪ್ರಪಂಚದಲ್ಲಿ ತೊಂಬತ್ತರಷ್ಟು ಹೆಚ್ಚಿನ ಸಮಸ್ಯೆಗಳು ಹಣದಿಂದಲೇ ಪರಿಹಾರ ಆಗುತ್ತದೆ. ಇಂತಹ ಹಣಕಾಸಿನ ವಿಚಾರದಲ್ಲಿ ಸಮಸ್ಯೆಗಳು ಪರಿಹಾರ ಆಗಬೇಕು ಅಂದರೆ ನಿಮಗೆ ಬರುವಂತಹ ಸಂಬಳದಲ್ಲಿ ಒಂದು ಪರ್ಸೆಂಟಷ್ಟು ದುಡ್ಡನ್ನು ನಾವು ಹೇಳುವ ಹಾಗೆ ನೀವು ಮಾಡಿಕೊಳ್ಳಬೇಕು. ಅದಕ್ಕೂ ಮೊದಲು ಆಗರ್ಭ ಶ್ರೀಮಂತರಾಗುವುದು ತುಂಬಾ ಹತ್ತಿರದಲ್ಲೇ ಇದ್ದೇ ಇರುತ್ತದೆ ಅನ್ನುವುದು ಹೇಗೆ ಅಂತ ನೋಡೋಣ. ಎಷ್ಟೋ ಜನರ ಮನೆಯಲ್ಲಿ ನಾವು ನೋಡಿರುವ ಹಾಗೆ ಹಣಕಾಸಿನ ಅಭಿವೃದ್ಧಿ ಆಗುತ್ತಿರುವುದಿಲ್ಲ. ತಮ್ಮ ಆರ್ಥಿಕತೆ ಎನ್ನುವುದು ವೃದ್ಧಿ ಮಾಡಿಕೊಳ್ಳಲು ತಮಗಿರುವ ಆರ್ಥಿಕ ಸಮಸ್ಯೆಯಿಂದ ಹೊರಬರಲು ಅಥವಾ ಈಗಿರುವುದಕ್ಕಿಂತ ಉತ್ತಮ ಸ್ಥಾನಮಾನದಲ್ಲಿರಲು ಒದ್ದಾಡುತ್ತಿರುತ್ತಾರೆ. ಈ ರೀತಿ ಪ್ರಯತ್ನದಲ್ಲಿ ನೀವು ಕೂಡ ಇದ್ದರೆ ಜೀವನದಲ್ಲಿ ನೀವು ಅಂದುಕೊಂಡದ್ದನ್ನು ಆಗಬೇಕು ಅಂದರೆ ವಿಶೇಷವಾದದ್ದನ್ನು ಸಾಧಿಸಬೇಕು ಎನ್ನುವುದು ದೊಡ್ಡ ದೊಡ್ಡ ಕನಸುಗಳನ್ನು ಕಂಡಿದ್ದರೆ ನಿಮ್ಮ ಎಲ್ಲ ಕನಸುಗಳಿಗೆ ಸಿಹಿ ಸುದ್ದಿಯಾಗುವಂತಹ ಒಂದು ಸುಲಭವಾದ ಉಪಾಯವಿದೆ. ಆ ಪ್ರಯತ್ನದ ಜೊತೆಗೆ ನೀವೇನಾದರೂ ಈ ರೀತಿ ನಡೆದುಕೊಂಡರೆ ಖಂಡಿತವಾಗಿಯೂ ನೀವು ನಿಮ್ಮ ಸಂಕಲ್ಪ ನೂರಕ್ಕೆ ನೂರರಷ್ಟು ಗೆಲ್ಲುವುದು ಶತಸಿದ್ಧ. ಅದಕ್ಕಾಗಿ ಕುಬೇರ ರಾಶಿಯ ಒಂದು ರಹಸ್ಯ ಮಂತ್ರವನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಮಂತ್ರನ ನೀವು ಭಕ್ತಿ ಶ್ರದ್ಧೆಯಿಂದ ಮುಕ್ತಿಯನ್ನು ಕೊಡು ಎಂದು ಬೇಡಿಕೊಂಡು ಸಂಕಲ್ಪ ಮಾಡಿಕೊಂಡಿದ್ದೆ ಆದಲ್ಲಿ ನಿಮ್ಮ ಬದುಕಿನ ಯಾವುದೇ ಸಮಸ್ಯೆ ಇದ್ದರೂ ಪರಿಹಾರ ಆಗುತ್ತದೆ. ಹೀಗಿದೆ ನೋಡಿ. ಮೊದಲಿಗೆ ನೀವು ಒಂದು ಲೋಟದಷ್ಟು ನೀರನ್ನು ತೆಗೆದುಕೊಂಡು ಬಂದು ಆಗ್ನೇಯ ದಿಕ್ಕಿಗೆ ಅದನ್ನು ಇಡಬೇಕು. ಆಗ್ನೇಯ ದಿಕ್ಕಿನಲ್ಲಿ ಈಗಾಗಲೇ ಉಪಯೋಗಿಸುವಂತಹ ವಸ್ತುಗಳನ್ನು ಇಟ್ಟಿದ್ದೀವಿ ಗುರುಗಳೇ ಅನ್ನುವವರು ಚಿಂತಿಸಬೇಡಿ. ಅದಕ್ಕಿಂತ ಸ್ವಲ್ಪ ಮೊದಲು ಇದನ್ನು ಇಡಬೇಕು. ಒಂದು ಲೋಟ ನೀರನ್ನು ಇಟ್ಟ ಆದ ನಂತರ ಒಂದು ಮುಷ್ಟಿಯಷ್ಟು ಕುಂಕುಮ, ಒಂದು ಮುಷ್ಟಿಯಷ್ಟು ಅರಿಶಿನ, ಒಂದು ಮುಷ್ಟಿಯಷ್ಟು ಕಲ್ಲು ಸಕ್ಕರೆ ಇಷ್ಟನ್ನು ತೆಗೆದುಕೊಂಡು ಬಂದು ಆ ಲೋಟದ ನೀರಿನೊಳಗೆ ಹಾಕಿ ಮುಚ್ಚಬೇಕು. ಈ ರೀತಿ ಮಾಡಿಕೊಂಡಾದ ನಂತರ ಒಂದು ರಹಸ್ಯ ಮಂತ್ರವನ್ನು ತಿಳಿಸ್ಕೊಡ್ತೀವಿ. ಆ ರಹಸ್ಯ ಮಂತ್ರನ ನೀವು ಹೇಳಿಕೊಂಡು ಭಕ್ತಿಯಿಂದ ಪೂಜೆ ಪುನಸ್ಕಾರಗಳನ್ನು ಮಾಡಿದ್ದೇ ಆದಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲದೆ ಸಕಲ ಕಾರ್ಯವೂ ಯಶಸ್ವಿ ಆಗುತ್ತದೆ. ಧನಲಕ್ಷ್ಮಿ ಆಗಮನ ಅನ್ನುವುದು ಆಗುತ್ತದೆ. ನಿಮ್ಮ ಬ್ಯಾಂಕಿನಲ್ಲಿರುವಂತಹ ಅಕೌಂಟ್ಗಳು ಮತ್ತೆ ತುಂಬಲು ಪ್ರಾರಂಭಿಸುತ್ತದೆ.
ಹಾಗಾಗಿ ಈ ಮಂತ್ರ ಯಾವುದು ಅಂತ ಕೇಳೋದಾದರೆ ಬಹಿರಂಗವಾಗಿ ಖಂಡಿತ ಹೇಳೋಕ್ಕೆ ಸಾಧ್ಯವೇ ಇಲ್ಲ ಹಾಗೂ ಇದನ್ನು ಹೇಳಲೂಬಾರದು. ಅದಕ್ಕಾಗಿ ಪ್ರಧಾನ ತಾಂತ್ರಿಕ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅವರಿಂದ ಉಚಿತವಾಗಿ ಮಾರ್ಗದರ್ಶನವಂತೂ ಸಲಹೆಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದ.